ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶ್ರ ಸರ್ ನಮಸ್ತೆ ಶಿವಣ್ಣ ಲವ್ ಯು ಯುಸಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ ಯು ಐ ವರ್ಲ್ಡ್ ಅಲ್ಲಿ ಇದ್ದೀನಿ ಸೊ ಇವಾಗ ನೀವು ಎಲ್ಲರೂ ಯು ಐ ವರ್ಲ್ಡ್ ಯಾವ್ದಾರು ಇರುತ್ತೆ ನೋಡಿ ಫಾರ್ ಮಿ ಯು ಐ ವರ್ಲ್ಡ್ ಇಸ್ ಯು ಆ್ಯಂಡ್ ಐ ಉಪೇಂದ್ರ ಆ್ಯಂಡ್ ಮೀ ಮೈ ವರ್ಲ್ಡ್ ಇಸ್ ಹಿಯರ್ ಈಸ್ ಮೈ ವರ್ಲ್ಡ್ ಸುಮ್ಮ ಖುಷಿಯಾಗ್ತಿದೆ ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ ಬಿಕಾಸ್ ಹೀಸ್ ಇನ್ ಎಸ್ ಎಲೆಮೆಂಟ್ ಮನಿ ಡೈರೆಕ್ಸ್ ಆ್ಯಂಡ್ ಐ ಆಮ್ ನಾಟ್ ಜಸ್ಟ್ ಸಿಇಿಂಗ್ ದಿಸ್ ಬಿಕಾಸ್ ಐ ಎಮ್ ಇಸ್ ವೈಫ್ ತುಂಬಾ ಖುಷಿಯಾಗತ್ತೆ ಮನಿ ಡಿರೆಕ್ಸ್ ಆ ಬೇರೆ ಎನರ್ಜಿ ಇರುತ್ತೆ ಅವರದಲ್ಲಿ ಕ್ರಿಯೇಟಿವ್ ಎನರ್ಜಿ ಆ್ಯಂಡ್ ಸ್ಪೀಕ್ ಮೋರ್ ದೆನ್ ಅನ್ ಆರ್ಟಿಸ್ಟ್ ಐ ಥಿಂಕ್ ಎಸ್ ಅ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ ಅದ್ ಕಂಡಿತ ಐ ಥಿಂಕ್ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೈಲರ್ ನೋಡಿ ಈಗ ಅನಿಸ್ತು ನನಗೆ ಖುಷಿ ಆಗ್ತಾ ಇದೆ ತುಂಬ ಹ್ಯಾಪಿ ಇದೆ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಇಷ್ಟೇ ನಾನು ಕತ್ತಲು ಕತ್ಲ ಇರೋದು ಓ ಮ್ಯಾಮ್ ಕತ್ಲ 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 ನನಗೆ ತುಂಬ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ He was uh, very strong about what he wanted to do. And uh, he concept um, So Nandi actually, I'm very excited to see it on screen, actually. Because the conception in the story And development One by one stage So I'm very happy to finally see it on the big screen. Thank you to the entire team and all the makers. Uh, wishing you guys all the best. Thank you so much.